ಸ್ನೇಹಿತರೆ, ಇವತ್ತಿನ ವಿಡಿಯೋದಲ್ಲಿ ನಮ್ಮ ಸಿ I S ಎಫ್ನಲ್ಲಿ ಖಾಲಿರ್ತಕ್ಕಂತಹ ಸಾವಿರದ ನೂರ ಅರವತ್ತೊಂದು ಕಾನ್ಸ್ಟೇಬಲ್ ಮತ್ತು ಟ್ರೇಡ್ಸ್ಮ್ಯಾನ್ ಹುದ್ದೆಗಳ ಕುರಿತು ವಿಷಯನ ತಿಳಿಸ್ಕೊಡ್ತೀನಿ. ಈ ಒಂದು ಹುದ್ದೆಗಳಿಗೆ ಕೇವಲ ನೀವು S S L C pass ಆಗಿದ್ರೂ ಕೂಡ ಅರ್ಜಿಯನ್ನು ಸಲ್ಲಿಸಬಹುದಾಗಿರುತ್ತೆ. ಸೊ ಹಾಗಿದ್ರೆ ಈ ಒಂದು ನೋಟಿಫಿಕೇಶನ್ ಕುರಿತು ಕಂಪ್ಲೀಟಾಗಿ ಇನ್ಫಾರ್ಮೇಷನ್ನ ನಾನು ನಿಮಗೆ ಇವತ್ತು ತಿಳಿಸ್ಕೊಡ್ತೀನಿ. ಅದಕ್ಕೂ ಮುಂಚೆ ನಮ್ಮ ಚಾನಲ್ಗೆ ಇನ್ನೂ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಈಗಲೇ ಸಬ್ಸ್ಕ್ರೈಬ್ ಆಗಿ ಪಕ್ಕದಲ್ಲೇ ಇರ್ತಕ್ಕಂತಹ ಬೆಲ್ ಬಟನನ್ನು ಪ್ರೆಸ್ ಮಾಡಿ. ಸ್ನೇಹಿತರೆ, ಈ ಒಂದು ನೋಟಿಫಿಕೇಶನ್ಗೆ ಅರ್ಜಿನ ಸಲ್ಲಿಸೋದಕ್ಕೆ ದಿನಾಂಕ ಐದನೇ ತಾರೀಕು ಮಾರ್ಚಿಂದ ಸ್ಟಾರ್ಟ್ ಆಗುತ್ತೆ. ನೆಕ್ಸ್ಟು ಲಾಸ್ಟ್ ಡೇಟ್ ಬಂದು ಮೂರನೇ ತಾರೀಕು ಏಪ್ರಿಲ್ ತನಕ ಇರುತ್ತೆ. ಸೊ ಐದು ಮೂರು ಎರಡು ಸಾವಿರದ ಇಪ್ಪತ್ತೈದರಿಂದ ಸ್ಟಾರ್ಟ್ ಆಗಿ ಮೂರು ನಾಲ್ಕು ಎರಡು ಸಾವಿರದ ಇಪ್ಪತ್ತೈದಕ್ಕೆ ಇದು ಕ್ಲೋಸ್ ಆಗುತ್ತೆ. ಸೊ ಒನ್ ಮಂತ್ ಟೈಮ್ ಇರುತ್ತೆ. ಸೊ ಅಪ್ಲಿಕೇಶನ್ ಸ್ಟಾರ್ಟ್ ಆದ ತಕ್ಷಣ ನಾನು ನಿಮಗೆ ಇನ್ನೊಂದು ಸಾರಿ ಅಪ್ಡೇಟ್ನ ಮಾಡ್ತೀನಿ, ಆವಾಗ ಅರ್ಜಿನ ಸಲ್ಲಿಸಿ. ಸದ್ಯಕ್ಕೆ ಇನ್ಫಾರ್ಮೇಷನ್ನ ತಿಳ್ಕೊಂಡಿರಿ, ಡಾಕ್ಯುಮೆಂಟ್ಸ್ ಎಲ್ಲನೂ ರೆಡಿ ಇಟ್ಕೊಂಡಿರಿ. ಸ್ನೇಹಿತರೆ, ಈ ಒಂದು ಅಪ್ಲಿಕೇಶನ್ಗೆ ಹುಡುಗರು ಮತ್ತು ಹುಡುಗಿರು ಇಬ್ಬರು ಕೂಡ ಅರ್ಜಿನ ಸಲ್ಲಿಸ್ಬೋದು. ಯಾವುದೇ ರೀತಿ ಏಜ್, ಜೆಂಡರ್ ಮ್ಯಾಟ್ರ್ ಆಗೋದಿಲ್ಲ. ಸೊ ಸ್ಯಾಲ್ರಿ ಬಂದು ಇಪ್ಪತ್ತೊಂದು ಸಾವಿರದ ಏಳುನೂರು ರೂಪಾಯಿ ಬೇಸಿಕ್ ಇರುತ್ತೆ. ಸೊ ಗ್ರಾಸು ನಿಮಗೆ ಸ್ಟಾರ್ಟಿಂಗ್ ಏನೇ ನಲ್ವತ್ತೈದು ಸಾವಿರ ಪ್ಲಸ್ ನಿಮಗೆ ಗ್ರಾಸು ಸ್ಯಾಲ್ರಿ ಸ್ಟಾರ್ಟಿಂಗ್ ಒಂದನೇ ತಿಂಗಳಿಂದಲೇ ಸಿಗ್ತಾ ಹೋಗುತ್ತೆ. ಸೊ ಹುದ್ದೆ ಹೆಸರು ನಾನು ಆವಾಗಲೇ ಹೇಳಿದ್ದೀನಿ, ಕಾನ್ಸ್ಟೇಬಲ್ ಅಥವಾ ಟ್ರೇಡ್ಸ್ಮೆನ್ ಅಂತ. ಸ್ನೇಹಿತರೆ, ಇಲ್ಲಿ ಹುದ್ದೆಗಳ ಬಗ್ಗೆ ತಿಳ್ಕೊಳ್ಳೋದಾದರೆ ಒಟ್ಟಾರೆ ಸಾವಿರದ ನೂರ ಅರವತ್ತೊಂದು ಹುದ್ದೆಗಳು ಖಾಲಿ ಇರುತ್ತೆ. ಸೊ ಅದರಲ್ಲಿ constable cook, constable cobbler, tailor, barber, washerman, sweeper, painter, carpenter, electrician, Mali, welder, chargeman mechanical ಮತ್ತು ಎಂ ಪಿ ಅಟೆಂಡೆಂಟ್ ಅಂತ ಇದೆ. ಸೊ ಒಟ್ಟು ಹುದ್ದೆಗಳು ಸೇರಿ ಸಾವಿರದ ನೂರ ಅರವತ್ತೊಂದು ಹುದ್ದೆಗಳಿರ್ತವೆ. ಸೊ ನೀವು ಇಲ್ಲಿ ಯಾವ ಕ್ಯಾಟಗರಿಗೆ ಅಥವಾ ಯಾವ ಪೋಸ್ಟ್ಗೆ ಸೆಲೆಕ್ಟ್ ಮಾಡ್ಕೊತೀರ ಅನ್ನೋದ್ರ ಮೇಲೆ ಇಲ್ಲಿ ಹುದ್ದೆಗಳನ್ನ ಡಿವೈಡ್ ಮಾಡಲಾಗಿರುತ್ತೆ. ಸ್ನೇಹಿತರೆ, ಅಪ್ಲಿಕೇಶನ್ ಫೀಸು ಹಂಡ್ರೆಡ್ ರುಪೀಸು. ಯಾರ್ಯಾರಿಗೆ ಅಂದರೆ ಹುಡುಗರಲ್ಲಿ ಜನರಲ್ ಕ್ಯಾಟಗರಿ ಮತ್ತು ಒ ಬಿ ಸಿ ಕ್ಯಾಟಗರಿ ಮತ್ತು ಇ ಡಬ್ಲ್ಯೂ ಎಸ್ ಕ್ಯಾಟಗರಿಲಿ ಬರ್ತಕ್ಕಂತಹ ಬಾಯ್ಸಿಗೆ ಮಾತ್ರ ನೂರು ರೂಪಾಯಿಗಳ ಅಪ್ಲಿಕೇಶನ್ ಫೀಸ್ ಇರುತ್ತೆ. ಅದೇ ನೀವೇನಾದರೂ ಗರ್ಲ್ಸ್ ಅಥವಾ ಎಸ್ ಸಿ ಎಸ್ ಟಿ ಕ್ಯಾಂಡಿಡೇಟ್ಸ್ಗಳಾಗಿದ್ದರೆ ನಿಮಗೆ ಯಾವುದೇ ರೀತಿ ಫೀಸ್ ಇರೋದಿಲ್ಲ, ನಿಮಗೆ ಕಂಪ್ಲೀಟಾಗಿ ಫ್ರೀ ಇರುತ್ತೆ. ಸ್ನೇಹಿತರೆ, ಇನ್ನು ಕ್ವಾಲಿಫಿಕೇಷನ್ ಬಗ್ಗೆ ತಿಳ್ಕೊಳ್ಳೋದಾದರೆ ನೀವು ಹತ್ತನೇ ತರಗತಿ ಪಾಸ್ ಆದರೆ ಈ ಒಂದು ಹುದ್ದೆಗಳಿಗೆ ಅರ್ಜಿನ ಸಲ್ಲಿಸ್ಬೋದು. ಸೊ ಕೆಲವೊಂದು ಹುದ್ದೆಗಳಿಗೆ ನಿಮ್ಮ ಹತ್ರ ಏನಾದರೂ ಸರ್ಟಿಫಿಕೇಷನ್ಸ್ ಇದ್ದರೆ ಅಥವಾ ಇಂಡಸ್ಟ್ರಿಯಲ್ ಟ್ರೈನಿಂಗ್ I T ಐನಲ್ಲಿ ಇರ್ತಕ್ಕಂತಹ ಸರ್ಟಿಫಿಕೇಷನ್ ಕೋರ್ಸ್ ಏನಾದರೂ ನೀವು ಮಾಡಿದರೆ ನಿಮಗೆ ಪ್ರಿಫರೇಬಲ್ ಕೊಡ್ತಾರೆ. ಸೊ ಹತ್ತನೇ ತರಗತಿ ಪಾಸ್ ಆಗಿರುವಂಥವ್ರು ಅರ್ಜಿ ಸಲ್ಲಿಸಿದ್ರೆ ಇಲ್ಲಿ ತಗೊತಾರೆ. ನಂತರ ಕೆಲವೊಂದು ಪೋಸ್ಟು ಸ್ವೀಪರ್ಗೆ ಯಾವುದೇ ಥರ ಸರ್ಟಿಫಿಕೇಷನ್ ಕೊಡೋವಂಥ ಅವಶ್ಯಕತೆ ಇಲ್ಲ. ಹತ್ತನೇ ತರಗತಿ ಪಾಸ್ ಆಗಿದ್ರು ಕೂಡ ಅರ್ಜಿನ ಸಲ್ಲಿಸ್ಬೋದು. ಸೊ ಸ್ಕಿಲ್ ಟ್ರೇಡ್ಸು ಮತ್ತು ಅನ್ಸ್ಕಿಲ್ ಟ್ರೇಡ್ಸ್ ಅಂತ ಎರಡು ಭಾಗನ ಮಾಡಿದ್ದಾರೆ. ಸ್ಕಿಲ್ ಟ್ರೇಡ್ಸಲ್ಲಿ ಜಾಸ್ತಿ ಇದೆ, ಅಂದರೆ barber, boot cobbler, tailor, cook, carpenter, so ಇಂಥವಕ್ಕೆ certificate ಬೇಕಾಗುತ್ತೆ. ಸ್ವೀಪರ್ಗೆ ಯಾವುದೇ ರೀತಿ ಸರ್ಟಿಫಿಕೇಟ್ ಬೇಕಾಗೋದಿಲ್ಲ, ಕೇವಲ ಟೆಂತ್ ಪಾಸ್ ಆಗಿಂಥವ್ರು ಅರ್ಜಿನ ಸಲ್ಲಿಸ್ಬೋದಾಗುತ್ತೆ. ಸ್ನೇಹಿತರೆ, ಏಜ್ ಲಿಮಿಟ್ ನೋಡೋದಾದರೆ ಮಿನಿಮಮ್ಮು ಹದಿನೆಂಟು ವರ್ಷ ಆಗಿರಬೇಕು, ಮ್ಯಾಕ್ಸಿಮಮ್ಮು ಇಪ್ಪತ್ತ್ಮೂರು ವರ್ಷ ತನಕನೂ ನಡೆಯುತ್ತೆ. ಸೊ ಅದೇ ನೀವೇನಾದರೂ ಒ ಬಿ ಸಿ ಆಗಿದ್ದರೆ ನಿಮಗೆ ಪ್ಲಸ್ ತ್ರೀ ಇಯರ್ಸು, ಅಂದರೆ ಇಪ್ಪತ್ತ ಆರು ವರ್ಷ ತನಕ ರಿಲ್ಯಾಕ್ಸೇಷನ್ಸ್ ಇರುತ್ತೆ. ಅದೇ ನೀವು ಎಸ್ ಸಿ ಎಸ್ ಟಿ ಆದರೆ ಪ್ಲಸ್ ಫೈವ್ ಇಯರ್ಸು, ಅಂದರೆ ಇಪ್ಪತ್ತೆಂಟು ವರ್ಷ ತನಕ ಅರ್ಜಿನ ಸಲ್ಲಿಸೋದಕ್ಕೆ ಇಲ್ಲಿ ಅವಕಾಶನ ಮಾಡಿಕೊಟ್ಟಿದ್ದಾರೆ.
ಸ್ನೇಹಿತರೆ, ಇನ್ನು ಫಿಸಿಕಲ್ ಸ್ಟ್ಯಾಂಡರ್ಡ್ಸ್ ನೋಡೋದಾದರೆ ಹೈಟ್ ಹೈಟ್ ವಿಚಾರಕ್ಕೆ ಬಂದಾಗ ಒನ್ ಸೆವೆಂಟಿ ಸೆಂಟಿಮೀಟರ್ಸ್ ಇರಬೇಕು. ಯಾರ್ಯಾರಿಗೆ ಅಂದರೆ you are, ಈ ಎಸ್ ಸಿ ಮತ್ತು E W S, O B C ಕ್ಯಾಂಡಿಡೇಟ್ಗಳಿಗೆ ನೂರ ಎಪ್ಪತ್ತು ಸೆಂಟಿಮೀಟರ್ಸ್ ಇರಬೇಕಾಗತ್ತೆ. ಇನ್ನು ಚೆಸ್ಟ್ ನೋಡೋದಾದರೆ eighty to eighty five centimeters ಇರಬೇಕಾಗುತ್ತೆ. Eighty to eighty five centimeters plus minimum expansion ನೀವು ಎಷ್ಟಿರುತ್ತೆ ಅದರದ್ದು ಐದು ಸೆಂಟಿಮೀಟರ್ಸ್ ಎಕ್ಸ್ಟ್ರಾ ಇಲ್ಲಿ ಎಕ್ಸ್ಪೆನ್ಷನ್ ಆಗಬೇಕಾಗುತ್ತೆ. ಅದೇ ಫೀಮೇಲ್ ಕ್ಯಾಂಡಿಡೇಟ್ಗಳಿಗೆ ನೋಡೋದಾದರೆ ಮಿನಿಮಮ್ಮು ಇವರು ಒನ್ ಫಿಫ್ಟಿ ಸೆವೆನ್ ಹೈಟ್ ಇರಬೇಕಾಗತ್ತೆ. ಸೊ ಇದರಲ್ಲೂ ಕೂಡ ಜನರಲ್ ಕ್ಯಾಂಡಿಡೇಟ್ಗಳು, ಎಸ್ ಸಿ ಅವರು, ಇ ಡಬ್ಲ್ಯೂ ಎಸ್ ಅವರು ಮತ್ತು ಒ ಬಿ ಸಿ ಅವರಿಗೆ ನೂರ ಐವತ್ತೇಳು ಸೆಂಟಿಮೀಟರ್ಸ್ ಇರಬೇಕಾಗತ್ತೆ. ಸ್ನೇಹಿತರೆ, ಹಾಗೆಯೇ ಎಸ್ ಟಿ ಕೆಟಗರಿಗೆ ಬರುವಂಥವ್ರಿಗೆ height one sixty two point five centimeters ಇದ್ದರೂ ಸಾಕು. ಸೊ ಗರ್ಲ್ಸ್ ಆದರೆ ಒನ್ ಫಿಫ್ಟಿ ಸೆಂಟಿಮೀಟರ್ಸ್ ಇದ್ದರೆ ಸಾಕು. ಸೊ ಹುಡುಗರಿಗೆ ಚೆಸ್ಟ್ ಬಂದು ಸೆವೆಂಟಿ ಸಿಕ್ಸಿಂದ ಏಯ್ಟಿ ಒನ್ ಸೆಂಟಿಮೀಟರ್ಸ್ ಇದ್ದರೆ, ಎಸ್ ಟಿ ಹುಡುಗರಿಗೆ ಸೆವೆಂಟಿ ಸಿಕ್ಸಿಂದ ಏಯ್ಟಿ ಏಯ್ಟಿ ಒನ್ ಸೆಂಟಿಮೀಟರ್ ಇದ್ದರೂ ಕೂಡ ನೀವು ಅರ್ಜಿನ ಸಲ್ಲಿಸೋದಕ್ಕೆ ಎಲಿಜಿಬಲ್ ಇರ್ತೀರಾ. ಸ್ನೇಹಿತರೆ, ಇನ್ನು ಫಿಸಿಕಲ್ ಎಫಿಷಿಯನ್ಸಿ ಟೆಸ್ಟ್ನಲ್ಲಿ ನಿಮಗೆ ಹುಡುಗರುಗಳಿಗಾದರೆ one point six kilometers running ಇರುತ್ತೆ. ಅದನ್ನು ನೀವು ಆರು ನಿಮಿಷ ಮೂವತ್ತು ಸೆಕೆಂಡ್ಸ್ನಲ್ಲಿ ಕಂಪ್ಲೀಟ್ ಮಾಡಬೇಕು. ಅದೇ ನೀವು ಗರ್ಲ್ಸ್ ಆದರೆ ನಿಮಗೆ ಎಂಟುನೂರು ಮೀಟರ್ ರೇಸ್ ಇರುತ್ತೆ. ಇದನ್ನು ನೀವು ನಾಲ್ಕು ನಿಮಿಷದಲ್ಲಿ ಕಂಪ್ಲೀಟ್ ಮಾಡಬೇಕಾಗತ್ತೆ. ಸ್ನೇಹಿತರ, ಜೊತೆಗೆ ಇಲ್ಲಿ ಟ್ರೇಡ್ ಟೆಸ್ಟ್ ಅಂತಲೂ ಕೂಡ ಮಾಡ್ತಾರೆ. ಇನ್ ಕೇಸ್ ನೀವೇನಾದರೂ ಕುಕ್ ಅನ್ನೋ ಪೋಸ್ಟ್ಗೆ ಅಪ್ಲಿಕೇಶನ್ ಹಾಕಿದ್ರೆ ನಿಮಗೆ ಚಪಾತಿ ರೈಸ್ನ ಮಾಡೋದಕ್ಕೆ ಬರಬೇಕಾಗುತ್ತೆ, ಜೊತೆಗೆ ಸೊ ದಾಲ್ನ ಮಾಡೋಕ್ಕೆ ಬರಬೇಕಾಗುತ್ತೆ, ಸೊ ವೆಜಿಟೇರಿಯನ್ ಕುಕಿಂಗ್ ಸಾಂಬಾರನ್ನ ಮಾಡೋಕ್ಕೆ ಬರಬೇಕಾಗುತ್ತೆ. ಅದೇ ನೀವೇನಾದರೂ ಬೂಟ್ ಮೇಕರ್ಗಾದರೆ polishing, handling of tools, so ಇದ್ರ ಬಗ್ಗೆ ಕೇಳ್ತಾರೆ. ಟೈಲರ್ ಆದರೆ cutting of cloth, stitching of ಯೂನಿಫಾರ್ಮ್ನ ಕೇಳ್ತಾರೆ. ಸೊ ಈ ಒಂದು ನೋಟಿಫಿಕೇಷನು ನಾನು ಕೊಟ್ಟಿರುವಂತಹ ಒಂದು ಚಾನಲ್ಗೆ ಲಿಂಕ್ ಕೊಟ್ಟಿರ್ತೀನಿ, ಟೆಲಿಗ್ರಾಮ್ ಚಾನಲು ಅಥವಾ ವಾಟ್ಸಪ್ ಗ್ರೂಪ್ ಲಿಂಕ್ನು ಕೊಟ್ಟಿರ್ತೀನಿ. ಸೊ ಅಲ್ಲಿ ನೀವು ಜಾಯ್ನ್ ಆದರೆ ಈ ಒಂದು ನೋಟಿಫಿಕೇಷನ್ನ ತೊಗೊಂಡು ನೀವು ರೆಫರ್ ಮಾಡ್ಕೊತ ಹೋಗ್ಬೋದು. ಸೊ ನೀವು ಯಾವ ಪೋಸ್ಟ್ಗೆ ಅಪ್ಲೈ ಮಾಡ್ತೀರಿ, ಆ ಪೋಸ್ಟ್ಗೆ ಏನೇನು ಕೆಲಸ ಮಾಡಬೇಕು ಅಥವಾ ಏನೇನು ಟ್ರೇಡ್ ಟೆಸ್ಟ್ ಇರುತ್ತೆ ಅನ್ನೋದು ಈ ಲಿಸ್ಟಲ್ಲಿ ಕೊಟ್ಟಿದ್ದಾರೆ, ಅದನ್ನು ನೀವು ನೋಡ್ಕೊಳ್ಳಿ ಗೆಳೆಯರ. ನಂತರ ರಿಟನ್ ಎಕ್ಸಾಮಿನೇಷನ್ ಕೂಡ ಇರುತ್ತೆ. ಸೊ ರಿಟನ್ ಎಕ್ಸಾಮಿನೇಷನ್ನ ನೂರು ಅಂಕಗಳಿಗೆ ಮಾಡ್ತಾರೆ. ಸೊ ನೂರು ಅಂಕಗಳಿಗೆ ಮಾಡ್ತಾರೆ. ನಿಮ್ಮ ಹತ್ರ ನೂರ ಇಪ್ಪತ್ತು ನಿಮಿಷ ಟೈಮ್ ಇರುತ್ತೆ. ಸೊ ನೂರ ಇಪ್ಪತ್ತು ನಿಮಿಷ ಟೈಮ್ ಇರುತ್ತೆ. ಸೊ ಇದರಲ್ಲಿ ಏನೇನು ಕೇಳ್ತಾರೆ ಅಂದರೆ ಜನರಲ್ ನಾಲೆಡ್ಜು, ಜನರಲ್ ಅವೇರ್ನೆಸ್ಸು ಮತ್ತು elementary mathematics, analytical aptitude, ability to observe and distinguish the patterns, so basic knowledge of English ಅಥವಾ ಹಿಂದಿನ ಕೇಳ್ತಾರೆ. ಸೊ ಇದರಲ್ಲಿ ನೆಗೆಟಿವ್ ಮಾರ್ಕ್ ಇರೋದಿಲ್ಲ, ಎಲ್ಲನೂ ಕೂಡ ನೀವು ಟಿಕ್ ಹಾಕ್ಬೋದು. ಸೊ ಜೊತೆಗೆ ಮಿನಿಮಮ್ ನೀವು ಪಾಸಿಂಗ್ ಮಾರ್ಕ್ಸ್ ಅಂತ ಮೂವತ್ತೈದು percent you are, E W S, ex ಸರ್ವಿಸ್ಮನ್ಗಳು ತೊಗೊಳ್ಳೇಬೇಕು. So ಮೂವತ್ತ ಐದು ಪರ್ಸೆಂಟು. ಇನ್ನು S C, S T, O B C ಅವರಿಗೆ ಮೂವತ್ತ ಮೂರು ಪರ್ಸೆಂಟು ಮಿನಿಮಮ್ ಸ್ಕೋರ್ನ ಇಟ್ಟಿದ್ದಾರೆ. ಸೊ ಇಷ್ಟು ತೊಗೊಂಡ್ರೆ ನೀವು ನೆಕ್ಸ್ಟ್ ಸೆಲೆಕ್ಷನ್ ಕ್ರೈಟೀರಿಯಾಗೆ ಎಲಿಜಿಬಲ್ ಆಗ್ತೀರಾ. ಸೊ ಮಿನಿಮಮ್ ಸ್ಕೋರ್ ಮಾಡಲೇಬೇಕು. ಕಟ್ ಆಫು ಯಾರ್ದು ಜಾಸ್ತಿ ಮೆರಿಟ್ ಇರುತ್ತೆ ಅವ್ರಿಗೆ ಇಲ್ಲಿ ಸೆಲೆಕ್ಷನ್ ಆಗುತ್ತೆ. ಸ್ನೇಹಿತರೆ, ಕೊನೆಯದಾಗಿ ಅಪ್ಲಿಕೇಶನ್ ಇನ್ನೂ ಸ್ಟಾರ್ಟ್ ಆಗಿಲ್ಲ. ಸೊ ಐದನೇ ತಾರೀಕು ಮೂರನೇ ತಿಂಗಳಿಂದ ಅಪ್ಲಿಕೇಶನ್ ಸ್ಟಾರ್ಟ್ ಆಗುತ್ತೆ. ಕೊನೆ ದಿನಾಂಕ ಬಂದು ಮೂರನೇ ತಾರೀಕು ನಾಲ್ಕನೇ ತಿಂಗಳಿಗೆ ಕೊನೆಯ ದಿನಾಂಕ ಆಗಿರುತ್ತೆ. ಅಪ್ಲಿಕೇಶನ್ ಸ್ಟಾರ್ಟ್ ಆದ ತಕ್ಷಣ ನಾನು ನಿಮಗೆ ಇನ್ನೊಂದು ಸರಿ ಅಪ್ಡೇಟ್ನ ಮಾಡ್ತೀನಿ. ಸೊ ಅಲ್ಲಿ ತನಕ ಟೆನ್ಷನ್ ತಗೊಳಕ್ಕೆ ಹೋಗ್ಬೇಡಿ. ಡಾಕ್ಯುಮೆಂಟ್ಸ್ ಏನೇನು ಬೇಕು ಅಂತ ರೆಡಿ ಮಾಡ್ಕೊಂಡಿರಿ. ಸೊ ಸದ್ಯಕ್ಕೆ ಈ ಒಂದು ನೋಟಿಫಿಕೇಶನ್ ಕುರಿತು ನಿಮ್ಗೆ ಏನಾದರೂ ಡೌಟ್ಸ್ಗಳು ಬಂತು ಅಂದರೆ ಕಾಮೆಂಟ್ ಮಾಡಿ, ನಾವು ರಿಪ್ಲೈ ಮಾಡೋದ್ರ ಮುಖಾಂತರ ನಿಮ್ಮ ಡೌಟ್ನ ಕ್ಲಿಯರ್ ಮಾಡ್ತೀವಿ ಅಂತ ಹೇಳ್ತಾ ಸಿಗೋಣ ಮುಂದಿನ ವೀಡಿಯೋದಲ್ಲಿ. ಅಲ್ಲಿ ತನಕ good luck, all the best.